ಎಲ್ಲರಿಗೂ ಸಂಜೆಯ ಶುಭವಂದನೆಗಳನ್ನು ಕೋರುತ್ತಾ, ಈ ದಿನ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಅಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮ. ನೋಡಿ, ಬಸವರಾಜ್ ಡೋಣೂರವರು ಪ್ರೊಫೆಸರ್ ಅವರು ರಚಿಸಿರ್ತಕ್ಕಂಥ ಲೇಖನಗಳ ಒಂದು ಅಂಕಣ ಬರಹಗಳನ್ನು ಎರಡು ಪುಸ್ತಕಗಳಾಗಿ ಅವರು ರೂಪಿಸಿದ್ದಾರೆ. ಅದು ಇವತ್ತನೇ ಅವರ 56ನೇ ಹುಟ್ಟುಹಬ್ಬದ ದಿವಸ ಆ ಗ್ರಂಥಗಳು ಲೋಕಾರ್ಪಣೆಯಾಗಬೇಕು ಅನ್ನುವಂಥ ಮನದಾಳವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಸಂಯೋಜಿಸೋದಕ್ಕೆ ನಮಗೆಲ್ಲ ಪ್ರಕಾಶ್ಗೆ, ನಮಗೆ ಇವರಿಗೆಲ್ಲ ಹೇಳಿದರು. ಆಗಬಹುದು ಅಂತ ಹೇಳಿ ಸಂತೋಷದಿಂದ ನಾವು ಒಪ್ಕೊಂಡ್ವಿ. ಯಾಕೆ ಅಂದರೆ ಬೇಂದ್ರೆ ಭವನ ಅನ್ನುವಂಥದ್ದೇನಿದೆ, ಬೇಂದ್ರೆ ಅವರೇನಿದ್ದಾರೆ ಬಹಳ ಜಾಗೃತರಾಗಿರ್ತಕ್ಕಂಥ ಕವಿಗಳವರು, ಸಾಮಾನ್ಯರಾಗಿರ್ತಕ್ಕಂಥವರಲ್ಲ, ಅವಧೂತರೇ ಆಗಿರ್ತಕ್ಕಂಥವರು. ಈ ಸ್ಥಳದಲ್ಲಿ ಇವತ್ತು ಅವರ ಒಂದು 56ನೇ ಹುಟ್ಟುಹಬ್ಬದ ಕಾರ್ಯಕ್ರಮ ಮತ್ತು ಅವರ ಅಂಕಣ ಬರಹಗಳ ಎರಡು ಕೃತಿಗಳ ಒಂದು ಲೋಕಾರ್ಪಣೆ. ಈ ಒಂದು ಸಮಾರಂಭಕ್ಕೆ ಈ ಕೃತಿಯನ್ನು ಪ್ರಕಟ ಮಾಡಿರ್ತಕ್ಕಂಥವರು Tejas India Bengaluru, CVG ಪ್ರಕಾಶನ ಅನ್ನುವಂಥವರು, ಅವರ ಚಿರಂಜೀವಿ ಆಗಿರ್ತಕ್ಕಂಥವರು ಚಂದ್ರು ಅವರ ಪುತ್ರರಾಗಿರ್ತಕ್ಕಂಥವರು ತೇಜಸ್ ಅವರು. ಹಾಗೆಯೇ ಇಲ್ಲಿ ಇನ್ನೊಂದು ಬೆಂಗಳೂರು Dharwad katte, Dharwad katte ಬಹಳ ಪ್ರಚಲಿತವಾಗಿರ್ತಕ್ಕಂಥ ಒಂದು ಇತ್ತೀಚೆಗೆ 300 ಉಪನ್ಯಾಸಗಳನ್ನು ನಿರಂತರವಾಗಿ ಪ್ರತಿ ಶನಿವಾರ, ರವಿವಾರ, ಗುರುವಾರ, ಅದು ಎಷ್ಟು ಅವರು ಒಂದು ಶಾಸನ ಸಭೆಯಲ್ಲಿ ಇದ್ದಾಗ, ವಿಧಾನಸೌಧದಲ್ಲಿದ್ದಾಗ, ಪ್ರವಾಸದಲ್ಲಿದ್ದಾಗ, ಯಾಕಂದ್ರೆ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅಧ್ಯಕ್ಷೀಯ ಸಮಾರೋಪದ ಮಾತುಗಳನ್ನು ಮಾತಾಡಬೇಕು ಅನ್ನುವಂಥದ್ದೇನಿದೆ ಅಲ್ಲ, ಒಂದು ವಿಷಯವನ್ನು ಕೊಟ್ಟು ಅದನ್ನು ಕುರಿತು ನಿರಂತರವಾಗಿ ಇಲ್ಲಿ ಏನೇ ಈ ಒಂದು ಅಂಕಣ ಬರಹದಲ್ಲಿ ಬಂದಿರತಕ್ಕಂಥ ಈ ಪೂರ್ವ ಮತ್ತು ಪಶ್ಚಿಮ ಅನ್ನುವಂಥ ಏನು ಎಲ್ಲ ಲೇಖಕರಿದ್ದಾರೆ ಅವರೆಲ್ಲರನ್ನ ಭಗವದ್ಗೀತೆ ಆಗ್ಬೋದು, ಕುವೆಂಪು ಆಗ್ಬೋದು, ಕೀಟ್ಸ್ ಆಗ್ಬೋದು, ಶೇಕ್ಸ್ಪಿಯರ್ ಆಗ್ಬೋದು, ಶೆಲ್ಲಿ ಆಗ್ಬೋದು, ಎಲ್ಲರನ್ನು ಕುರಿತು ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಶೇಕ್ಸ್ಪಿಯರ್ನ ಎಲ್ಲ ನಾಟಕಗಳನ್ನು, ಇಂಗ್ಲಿಷಿನ ಪ್ರಸಿದ್ಧರಾಗಿರ್ತಕ್ಕಂಥ ಎಲ್ಲ ಕವಿಗಳನ್ನು ಅವರು ಪರಿಚಯಿಸುವಂಥ, ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ ಎಲ್ಲ ಉಪನ್ಯಾಸಕರನ್ನ ಅವರಿಗೆ ಕರೆದು ಅವರಿಗೆ ಒಂದು ಮಾತನಾಡುವ ಅವಕಾಶವನ್ನು ಕೊಟ್ಟು ಸಮಾಜದ ಎದುರಿಗೆ ಅವರನ್ನು ಪ್ರಕಟ ಮಾಡುವಂಥ ಒಂದು ಕೆಲಸವನ್ನು ಅವ್ರು ಏನು ಮಾಡ್ತಾ ಇದ್ದಾರಲ್ಲ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಯುವಕರಿಗೆ ಒಂದು ಶಕ್ತಿಯಾಗಿರ್ತಕ್ಕಂಥವರು ಬಸವರಾಜ್ ಡೋಣೂರವರು. ಅವರೊಬ್ಬ ಕವಿ, ಸಾಹಿತಿ, ಕಾದಂಬರಿಕಾರ, ಅಂಕಣ ಬರಹಗಾರ, ಅನುವಾದಕ, ಏನು ಸಾಹಿತ್ಯದ ಪ್ರಭೇದಗಳನ್ನು ಅವು ಏನಿದಾವೆ ಎಲ್ಲ ಪ್ರಭೇದಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ನಮಗೆ ಅವರಿಗೆ ಸುಮಾರು ಒಂದು 20 ವರ್ಷಗಳಿಂದ ಒಂದು ಒಡನಾಟ.
ಅವರು ನಾನೇನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದಾಗ ಅವರು ಕರ್ನಾಟಕ ಕಾಲೇಜಿನ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದರು. ಆವಾಗ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು ಹೇಗೆ ನಡಿಬೇಕು, ಹೇಗೆ ರಚನೆ ಆಗಬೇಕು ಅನ್ನುವಂಥದ್ದನ್ನು ಬರೇ ಇಷ್ಟು ಇದು ನಡಿಬೇಕ್ರಿ ಅಂದ್ರೆ ಆಯ್ತು ಮಾಡಿಬಿಡೋಣ ಅಂತ ನಾವು ಮಾಡ್ತಿದ್ವಿ. ಅಂದರೆ ಇಡೀ ಸಮಾಜದಲ್ಲಿ, ರಾಜ್ಯದಲ್ಲಿ ಒಂದು ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕ್ರಿಯಾಶೀಲವಾದ ಸಂಚಲನವನ್ನು ಉಂಟು ಮಾಡಿತ್ತು. ಅದು ಏನು ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಧಾರವಾಡದ್ದು ವಿದ್ಯಾವರ್ಧಕ ಸಂಘದಲ್ಲಿ ಗಿರಡ್ಡಿ ಗೋವಿಂದರಾಜ್ ಅವರು ಎಂದೂ ಯಾರನ್ನು ಇದನ್ನು ಮಾಡೋರಲ್ಲ, ಅವರು ಹೊಗಳೋರಲ್ಲ. 3 ದಿನಗಳ ಕಾಲ 3 ಪ್ರದೇಶಗಳಲ್ಲಿ ಟೌನ್ ಹಾಲ್, ವಿದ್ಯಾವರ ಸಂಘದ 3 ಏನು ಸಭಾಭವನಗಳಲ್ಲಿ ಮತ್ತು ಎಲ್ ಇ ಅಸೋಸಿಯೇಷನ್ನಲ್ಲಿ ಪ್ರಸಾದದ ವ್ಯವಸ್ಥೆ. ಹೀಗೆ ಇಷ್ಟು ಅದ್ಭುತವಾಗಿ ಅವರು ಹೇಳಿದರು, ಇದೇನು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವೋ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವೋ ಅನ್ನುವಂಥ ರೀತಿಯಲ್ಲಿ ಅವರು ಹೊಗಳಿದ್ರು. ಅದಕ್ಕೆಲ್ಲ ಕಾರಣ ಯಾರು ಅಂದರೆ ಡೋಣೂರವರಂತಾನೆ ಹೇಳಬೇಕು. ಇನ್ನು ನಾನು ಏನು ವಿದ್ಯಾವರ ಸಂಘದ ಚೇರ್ಮನ್ ಆದೆ, ಆ ಸಂದರ್ಭದಲ್ಲಿ ಇವರು ಅಮರಕಂಟಕದಲ್ಲಿದ್ದರು. ಪುಟ್ಟಪ್ಪನವರನ್ನು ಹೇಳಿ ಕೇಳಿಕೊಂಡು ಅಮರಕಂಟಕದಲ್ಲಿ ಧಾರವಾಡದಿಂದ 200 ಜನರನ್ನ ನಾವು ಅಮರಕಂಟಕಕ್ಕೆ ಕರೆದುಕೊಂಡು ಹೋಗುವಂಥ ಒಂದು ಕ್ರಿಯಾಶೀಲ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಅಷ್ಟೇ ಅಲ್ಲ, ಎಷ್ಟು ಆಶ್ಚರ್ಯ, ಯಾಕಂದ್ರೆ ಅವರು ಒಂದು ಶಕ್ತಿ ಹೇಗಿದೆ ಅನ್ನೋದನ್ನು ನಾನು ಹೇಳಬೇಕಾಗಿದೆ. ಅವರಲ್ಲಿ ಇರ್ತಕ್ಕಂಥ ಒಂದು ಕ್ರಿಯಾಶೀಲ ಮನೋಭಾವ. ಹೈದರಾಬಾದ್ ಆಜಾದ್ ವಿಶ್ವವಿದ್ಯಾನಿಲಯ, ಉರ್ದು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡದ ಪತಾಕೆಯನ್ನು ಹಾರಿಸ್ಬೇಕಂತ ಹೇಳಿ ತಿಳ್ಕೊಂಡು ಅಲ್ಲಿ ಒಂದು ಹೊರನಾಡು ಕನ್ನಡಿಗರ ಮಹಾಮೇಳವನ್ನು ಹೈದರಾಬಾದಲ್ಲಿ ಮಾಡಿ ಅಲ್ಲಿನೂ 200 ಜನರನ್ನು ಕರ್ಕೊಂಡು ಹೋಗಿ ಆ ಕಾರ್ಯಕ್ರಮವನ್ನು ರೂಪಿಸುವಂಥದ್ದು, ಅದನ್ನು ಯಶಸ್ವಿಗೊಳಿಸ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಯಾವಾಗ ನಾನು ಬೇಂದ್ರೆ ಭವನದ ಅಧ್ಯಕ್ಷನಾದೆನೋ ಏನೇನು ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಕಾರ್ಯದ ರೂಪರೇಷೆಯನ್ನು ಸಿದ್ಧಪಡಿಸಿ ಇದು ಹೀಗಾಗಬೇಕು ಅನ್ನೋದು ಅಷ್ಟೇ ಸಾಕು, ಅದನ್ನು ಯಥಾವತ್ತಾಗಿರ್ತಕ್ಕಂಥ ದೃಷ್ಟಿಯಲ್ಲಿ ಏನೂ ಬದಲಾವಣೆ ನೋಡಿ, ಇಡೀ ದೇಶ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟವು ಎಲ್ಲವೂ ಮನೆಗಳನ್ನು ಕಿಲಿ ಹಾಕೊಂಡು ಮನೆ ಕೂತಿರ್ತಕ್ಕಂಥ ಸನ್ನಿವೇಶದ ಸಂದರ್ಭದಲ್ಲಿ ಅರವಿಂದ್ ಕುಲಕರ್ಣಿ ಅವರ ಒಂದು ಪ್ರೇರಣೆಯನ್ನು ಹೌದು, ಅದಕ್ಕೆ ನಾನು ಅವರನ್ನ ನೆನೆಸ್ಬೇಕು. ನಾನು ಯಾಕೆ ಅಂತ ಹೇಳಿದ್ರೆ, ವೆಬಿನಾರ್ ಅನ್ನು ಮಾಡ್ರಿ ಹಿರೇಮಠರ, ಇದರಿಂದ ನಿಮ್ಮ ಬೇಂದ್ರೆ ಅವ್ರನ್ನ ಹೆಚ್ಚು ಎಲ್ಲರಿಗೂ ತಲುಪಿಸಿದಂತ ಆಗ್ತಾ ಇದೆ ಅಂತ ಹೇಳಿದ್ರೆ, ಕರೋನಾ ಬಂದಿರುವಂತಹ ಸನ್ನಿವೇಶ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ನಮ್ಮ ಬೇಂದ್ರೆ ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ 6 ತಿಂಗಳ ಕಾಲ ನಿರಂತರವಾಗಿ ಪ್ರತಿ ಶನಿವಾರ ಬೇಂದ್ರೆ ಕಾವ್ಯವನ್ನು ಕುರಿತು ಅದು ಪರಿಚಯಿಸುವಂತ ಕೆಲಸ ಮಾಡೋದಕ್ಕೆ ಅದಕ್ಕೆ ಎಲ್ಲ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸಿದವರು ಬೇಂದ್ರೆ ಅವರು, ಬಸವರಾಜ್ ಅವರು. ಹಾಗೇನೆ ಅವರ ಎಲ್ಲ ನಾಟಕಗಳನ್ನ, ಇಲ್ಲ ನಾಟಕಗಳನ್ನು ಕೂಡ ನಾವು ಪರಿಚಯಿಸಬೇಕಾಗಿದೆ ಅಂತ ಹೇಳಿ 14 ನಾಟಕಗಳನ್ನು ಕೂಡ 2 ತಿಂಗಳ ಕಾಲ 14 ನಾಟಕಗಳನ್ನು ನಾವು ಮಾಡಿದ್ವಿ. ಅಂದ್ರೆ ಇದು ಎಲ್ಲ ಏನಿದೆ ಅಂದ್ರೆ ಒಬ್ಬರು ಈ ತೆರನಾಗಿರ್ತಕ್ಕಂಥ ಕೆಲಸಗಳಾಗಬೇಕು, ಅದು ಅವರನ್ನು ಪರಿಚಯಿಸಿದಂತ ಆಗ್ತಾ ಇದೆ. ಇದಕ್ಕೆಲ್ಲ ಪ್ರೇರಣೆಯನ್ನು ನೀಡಿದವರು ಬಸವರಾಜ್ ಡೋಣೂರ್ ಅನ್ನೋದನ್ನು ನಾನು ಹೇಳೋದನ್ನು ಮರೆಯೋದಿಲ್ಲ. ಅವರಲ್ಲಿರ್ತಕ್ಕಂಥ ಇಚ್ಛಾಶಕ್ತಿ, ಕಾರ್ಯಶಕ್ತಿ ಮತ್ತು ಯಾವ ತೆರನಾಗಿರ್ತಕ್ಕಂಥ ಕೆಲಸ ಮಾಡಬೇಕಂತ ಸತ್ ಪ್ರೇರಣೆ ಅನ್ನುವಂಥದ್ದೇನು, ಅವ್ರಿಗೇನು ಇದರಿಂದ ನಾವು ಏನು ಸಿಗುವಂಥದ್ದಂತೂ ಏನೂ ಇಲ್ಲ. ಈಗೇನು ನಾವು ಅವರ ಈ ಏನು ನಾಲ್ಕು ತಂತಿ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದಕ್ಕೆ ಒಂದು ವರ್ಷಗ ಅಂದ್ರೆ 12 ತಿಂಗಳ ಕಾಲ 12 ಉಪನ್ಯಾಸಗಳನ್ನು ನಡೆಸಿ ಅದನ್ನು ಗ್ರಂಥ ರೂಪದಲ್ಲಿ ತರಬೇಕು ಅಂತ ಹೇಳಿ ಯೋಜನೆಯನ್ನು ರೂಪಿಸಿಕೊಂಡು ಮೊನ್ನೆ ತಾನೇ ಅದರ ಒಂದು 12ನೇ ತಾರೀಕಿಗೆ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿ ಜಿ.ವಿ. ಹರೀಶ್ ಅವರು ಬಂದು ಅದ್ಭುತವಾಗಿರ್ತಕ್ಕಂಥ ಬೇಂದ್ರೆ ಅವರ ಪರಿಚಯವನ್ನು ಮಾಡಿಕೊಟ್ರು. ಅಂದ್ರೆ ಇಲ್ಲಿ ಏನ್ ನಾಲ್ಕು ತಂತಿಯ ಬಗ್ಗೆ ಮಾತನಾಡಿದ್ರು, ಇದಕ್ಕೆಲ್ಲ ಏನು ಕಾರಣ ಅಂದ್ರೆ ಬಸವರಾಜ್ ಡೋಣೂರವರು ಅನ್ನುವಂಥದ್ದನ್ನ ನಾವು ಮರೆಯುವ. ಅಂದ್ರೆ ಅವರಲ್ಲಿರ್ತಕ್ಕಂಥ ಕ್ರಿಯಾಶಕ್ತಿ ಏನಿದೆ ನೋಡಿ, ಅವರೊಬ್ಬ ಕುಲಸಚಿವರಾಗಿದ್ದರು, ಮೌಲ್ಯಮಾಪನ ಕುಲಸಚಿವರಾಗಿದ್ದರು, ಡೀನ್ ಆಗಿದ್ದರು, ಅಧ್ಯಾಯದ ನಿರ್ದೇಶಕರಾಗಿ ಕೆಲಸವನ್ನು ಮಾಡ್ತಿದ್ದಾರೆ. ಯಾವಾಗ 24x7 ಅವ್ರು ಯಾವಾಗ ಬರೀತಾರೆ, ಯಾವಾಗ ಬಕ್ಕೊಂತಾರೆ, ಏನ್ ಮಾಡ್ತಾರೆ ಏನೂ ಗೊತ್ತಿಲ್ಲ. ಅವರಲ್ಲಿರ್ತಕ್ಕಂಥ ಏನು ಕೆಲಸ ಆಗ್ಬೇಕು, ಕೆಲಸ ಮಾಡಬೇಕು ಅನ್ನುವಂಥದ್ದು ಏನು ಅಚಲವಾದ ಒಂದು ಏನು ನಿಷ್ಠೆ ಇದೆ, ಸಾಹಿತ್ಯ ಪ್ರೇಮಿ ಇದೆ. ಹೇಳಿದ್ರಲ್ಲ, ಅವ್ರೇನೋ ಆಗಬಹುದಾಗಿತ್ತು, ಆದ್ರೆ ಇಂಥದ್ದೆಲ್ಲ ಮಾಡಿದ ಅವರಿಗೆ ವಿರೋಧಿಗಳೇ ಸಂಪೂರ್ಣವಾಗಿ ತುಂಬ. ಅವರು ವಿಶ್ವವಿದ್ಯಾನಿಲಯದಂತೂ ಇಷ್ಟು ಪ್ರತಿರೋಧವನ್ನು ಒಡ್ಡಿದ್ರು, ಅವ್ರಿಗೇನು ಅಲ್ಲಿ ನಿಂದಿರಲೇಬಾರದು ಅನ್ನೋ ರೀತಿಯಲ್ಲೇನು ಬಹಳಷ್ಟು ಅವರಿಗೆ ಇದ್ದಲ್ಗಾಟವನ್ನು ಕೊಟ್ಟು ಅವ್ರನ್ನ ಹೊರಗೆ ಹಾಕೋದಕ್ಕೆ ಪ್ರಯತ್ನ ಮಾಡಿದ್ರು. ಅವರು ಏಳೆದೆ ಎಂಟೆದೆ ಗುಂಡಿಗೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರಾಗಿರುವುದರಿಂದ ಯಾರಿಗೂ ಹೆದರದೆ, ಬೆಚ್ಚದೆ, ಬೆದರದೆ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಬಸವರಾಜ್ ಡೋಣೂರವರು. ಅಂಥವರಿಂದ ಮಾತ್ರ ಇಂಥ ಏನು ಪ್ರತಿಭಟನೆ ಬಂದರೂ ಕೂಡ ಅದಕ್ಕೆ ಬಗ್ಗದ ರೀತಿಯಲ್ಲಿ ಆ ಲೇಖನಗಳನ್ನ ಏನು ಭಾರತೀಯತೆ, ರಾಷ್ಟ್ರೀಯತೆ ಮತ್ತು ಆಚಾರ ವಿಚಾರ ಸಂಸ್ಕೃತಿ ಈ ಎಲ್ಲ ವಿಚಾರಗಳನ್ನು ತಮ್ಮ ಲೇಖನಗಳಲ್ಲಿ ಹೇಳಿದ್ರಲ್ಲ. ಅಂಬೇಡ್ಕರ, ಸಾವರ್ಕರ್ ಎಷ್ಟು ಇತ್ತೀಚೆಗಂತೂ ನೀವು ನೋಡಬೇಕಾದ ಏನು ರಾಷ್ಟ್ರದಲ್ಲಿ ಏನಿದೆ ಅಂದ್ರೆ ಸತ್ಯವಂತರು ಈ ದೇಶದಲ್ಲಿ ಬದುಕೋ ಹಾಗಿಲ್ಲ. ಅನೀತಿ, ಅತ್ಯಾಚಾರ, ಅಕ್ರಮ ಇದೇ ಈ ಬದುಕಿನ ಒಂದು ಪ್ರಮುಖವಾಗಿರ್ತಕ್ಕಂಥದ್ದಾಗಿದೆಯೇನೋ ಅನ್ನುವಂಥದ್ದನ್ನು ಇವತ್ತೆಲ್ಲ ಏನಿದೆ ಅಂದ್ರೆ ಇವತ್ತೆಲ್ಲ ನಡೆಯೋದು ಬರೀ ಅಕ್ರಮ, ಅತ್ಯಾಚಾರ ಇದೇ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ಪ್ರತಿರೋಧ ಮಾಡಿದವರಿಗೆ ಬದುಕಿಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳಿದ್ರಲ್ಲ, ಕುಲಪತಿ ಆಗ್ಬೇಕಾದ್ರೆ ನೀವು ಇದನ್ನು ಬಿಟ್ಟು ಬಂದು ಮಾಡ್ತೀವಿ ಅನ್ನುವಂಥದ್ದು ಯಾಕೆ ಬೇಕಾಗೈತಿ? ಅದಕ್ಕಾಗಿ ಹುಟ್ಟಿಲ್ ಬೇರೆ. ನಾವು ಸತ್ಯ ಹೇಳಬೇಕು, ಧರ್ಮ ಉಳಿಸ್ಬೇಕು, ನ್ಯಾಯವನ್ನು ಹೇಳಬೇಕು, ಇದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅನ್ನುವಂಥ ವಿಚಾರಗಳನ್ನು ಹೇಳಿಕೊಂಡು ಇವು ಇಬ್ರು ಇವತ್ತಿನ ಈ ಸಂದರ್ಭದಲ್ಲಿ ಅಸ್ಮಿತೆ ಅನ್ನುವಂಥ ಒಂದು ಅಂಕಣದಗಳ ಕುರಿತು ಮಹಾಂತಪ್ಪ ನಂದೂರವರು ಬಹಳ ವಿಸ್ತಾರವಾಗಿ ಬಹಳ ಚೆನ್ನಾಗಿ ಅವರು ಅದನ್ನು ಪ್ರಚುರಪಡಿಸಿದ್ರು. ಅದೇ ರೀತಿಯಲ್ಲಿ ಶಶಿಧರ್ ನರೇಂದ್ರ ಅವರು ಕೂಡ ಅವರ ಎಲ್ಲ ಏನಿದೆ, ಸತ್ವ ಏನಿದೆ ಅನ್ನುವುದನ್ನು ಪೂರ್ವ ಮತ್ತು ಪಶ್ಚಿಮ ಅನ್ನುವಂಥ ಈ ಒಂದು ಗ್ರಂಥದಲ್ಲಿ ಬಂದಿರತಕ್ಕಂಥ ಎಲ್ಲ ಲೇಖನಗಳನ್ನು ಸಮರ್ಥವಾಗಿರ್ತಕ್ಕಂಥ ರೀತಿಯಲ್ಲಿ ಅವರಿಬ್ಬರೂ ಆ ಗ್ರಂಥಗಳನ್ನು ಪರಿಚಯಿಸಿಕೊಟ್ಟರು. ತಾವುಗಳೆಲ್ಲ ಪ್ರೀತಿಯಿಂದ ಇಲ್ಲಿ ಬಂದ್ರಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ನೀವೆಲ್ಲರೂ ಕಾರಣಕರ್ತರಾಗಿರ್ತಕ್ಕಂಥವ್ರು. ನೀವು ಬಂದಾಗಲೇ ಈ ಕಾರ್ಯಕ್ರಮ ನಡೆಯೋದು, ನೀವು ಇರಲಿಲ್ಲ ಅಂದ್ರೆ ಕಾರ್ಯಕ್ರಮ ಇರೋದಿಲ್ಲ ಬಹುಶಃ. ಯಾಕಂದ್ರೆ ಇಲ್ಲಿ ಏನಿದೆ ಅಂತ ಹೇಳಿದ್ರೆ ಅಕ್ಷತೆ ಹಾಕುವವರು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ಅಂದ್ರೆ ಆಶೀರ್ವಾದ ಮಾಡುವಂಥವ್ರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಾವೆಲ್ಲರೂ ಇವತ್ತ ಬಂದು, ಯಾಕಂದ್ರೆ ಧಾರವಾಡ ಮನೆ ಬಿಟ್ಟು ಹೊರಗೆ ಹೋಗ್ಲಾರ್ದಂಗ ನಿಜವಾದ ಶ್ರಾವಣ ಮಾಸ, ನಿಜವಾದ ಧಾರವಾಡ ಈ ವರ್ಷ ನಾವು ಕಾಣಕತ್ತೀವಿ. ಯಾಕಂದ್ರೆ ಧಾರವಾಡ ಅಂದ್ರೆ ಬಹುಶಃ ಈ ಸತತವಾಗಿ ಜಡಿಮಳೆಯಿಂದ ಕೂಡಿರ್ತಕ್ಕಂಥ ತಂಪಾದ ವಾತಾವರಣವನ್ನು ಸೃಷ್ಟಿಸಿಕೊಂಡು ಈ ಒಂದು ಸಂದರ್ಭದಲ್ಲಿ ನೀವೆಲ್ಲ ಅದನ್ನೆಲ್ಲ ಧಿಕ್ಕರಿಸಿಕೊಂಡು ಮಳೆ ಇದ್ರೂ ಕೂಡ ನಾವು ಹೋಗ್ಬೇಕು ಅನ್ನುವಂಥ ಒಂದು ಪ್ರೀತಿಯಿಂದ ನೀವೆಲ್ಲೆಲ್ಲ ಬಂದಿದ್ದೀರಲ್ಲ, ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಅವರ ಪರವಾಗಿ ಅಭಿನಂದನೆಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.